ಬಡರೈತ ಮತ್ತು ನೊಂದ ಮಹಿಳೆಗೆ ಸಾಂತ್ವನದ ಧೈರ್ಯತುಂಬಿ ಸಹಾಯ ಹಸ್ತ ನೀಡಿದ ಕೊರಟಗೆರೆಯ ಸಮಾಜ ಸೇವಕ ಎಂಎನ್ಜೆ ಮಂಜುನಾಥ್.
ಎಲ್ಲ
ಹಾಂ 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 ಎಲ್ಲ ಸೀದೋಗ್ಬಿಟ್ಟದೆ.
ಹ್ಞೂ ಎಲ್ಲ ತುಣ್ಕ ತುಣ್ಕ ಆಗ್ಬಿಟ್ಟೈತೆ.
ಇಲ್ಲಿ ಯಾವ್ದನೊಂದು ಎಲ್ಲ ಪೀಸ್ ಪೀಸ್ ಆಗ್ಬಿಟ್ಟಿದೆ.
ಎಲ್ಲ ತುಣ್ಕ. ಹ್ಞೂ.
ಹಾಂ
ಯಾರು ಇರ್ಲಿಲ್ಲ, ಹೊಲ್ತಕ್ಕೆ ಹೋಗಿ ಹುಡುಗರಿದ್ರು.
ಹಾಂ ಹಾಂ
ನಮ್ಮ ಹುಡುಗರು ಏನೋ ನೀರು ಕಾಯ್ಸಕ್ಕೆ ಹೋಗಿ ನಾನು ಕೆರೆಗೆ ನೀರು ನೋಡಿದ ಅಷ್ಟೊತ್ತಿಗೆ ಹೊಗೆ
ಏ ಬೇಡ,
ಹ್ಞೂ.
ಅಲ್ಲಿಂದ ಓಡ್ ಬಂದೆ, ಕೆರೆಗೆ ನೀರು ಬರೋಕೆ.
KORATAGERE taluk ಕಸಬಾ ಹೋಬಳಿಯ ದಿನ್ನೆಪಾಳ್ಯದ ರೈತ ತಿಮ್ಮಯ್ಯ ಮತ್ತು ಬಿಡಿಪುರದ ಮಹಿಳೆ ಶಿಲ್ಪಾ ಮನೆಗೆ ಭೇಟಿ ನೀಡಿ ತಲಾ 30,000 ಆರ್ಥಿಕ ನೆರವು ನೀಡಿದ ಸಮಾಜ ಸೇವಕ ಮಂಜುನಾಥ್.
ದಯವಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾವು ಆಗ ಸಹಾಯ ಮಾಡ್ತಾ ಇದ್ದೀವಿ. ದಯವಿಟ್ಟು ಹಿಂಗಾಗಿದೆ ಅನ್ನೋದು ಭಾರಿ ನೋವಾಯಿತು. ಪರಮೇಶ್ವರ್ ಸಾಹೇಬರು ತಾಲೂಕು ಆಡಳಿತಕ್ಕೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ, ರೈತರಿಗೆ ಏನಾದ್ರೂ ನೀವು ಸ್ಪಂದಿಸ್ಬೇಕು ಹೋಗಿ ಅಂತ ಹೇಳಿದ್ದಾರೆ. ಸಾಹೇಬರು ಬರಬೇಕಾಗಿತ್ತು, ಬರೋಕ್ಕಾಗಲಿಲ್ಲ. ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ನಿಮ್ಗೇನಾದರೂ ಹಿಂಗಾಗೋಗ್ಬಿಟ್ಟಿದೆಯಲ್ಲ, ನಮ್ಮ ರೈತರುಗಳಿಗೆ ಹಿಂಗಾದಾಗ ನಮಗೆ ಭಾರಿ ಬೇಜಾರಾಗ್ತದೆ. ಓಕೆನಾ ಜಮ್ಮ, ನಮ್ಮ ಕೈಲಾಗಿದ್ದ ಸಹಾಯ ನಿಮಗೆ ಮಾಡ್ತೀವಿ.
ಕೊರಟಗೆರೆಯ ಸಮಾಜ ಸೇವಕ ಎಂಎನ್ಜೆ ಮಂಜುನಾಥ್ ಮಾತನಾಡಿ, ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸೂಚನೆಯಂತೆ ನೊಂದ ಕುಟುಂಬದ ಮನೆಗೆ ಭೇಟಿ ನೀಡಿ ಸಹಾಯ ಹಸ್ತದ ಜೊತೆ ಧೈರ್ಯ ತುಂಬುವ ಕೆಲಸ ಮಾಡುತ್ತಿದ್ದೇನೆ. ಸರ್ಕಾರದಿಂದ ಬರುವ ಸಹಾಯಧನವನ್ನು ತ್ವರಿತವಾಗಿ ನೊಂದ ಕುಟುಂಬಕ್ಕೆ ಕೊಡಿಸುವ ಕೆಲಸ ಮಾಡುತ್ತೇನೆ ಎಂದು ಸಹಾಯದ ಜೊತೆಯಲ್ಲಿ ಸಾಂತ್ವನವನ್ನು ತಿಳಿಸಿದರು.
ಕೊರಟಗೆರೆ ತಾಲೂಕಿನ ದಿನ್ನೆಪಾಳ್ಯ ಗ್ರಾಮದಲ್ಲಿ ಒಂದು ರೈತ ಕುಟುಂಬಕ್ಕೆ ಮನೆಯಲ್ಲಿ ಸ್ವಲ್ಪ ಬೆಂಕಿ ಕಾಣಿಸ್ಕೊಂಡು ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿಯಾಗಿ ಸ್ವಲ್ಪ ಅನಾಹುತಗಳು ಆಗಿದೆ. ಅವ್ರ ಮನೆಗೆ ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳೆಲ್ಲ ಸುಟ್ಟೋಗಿದೆ. ಅದನ್ನೆಲ್ಲ ನಾವು ವೀಕ್ಷಣೆ ಮಾಡಿದಾಗ ಗೊತ್ತಾಯಿತು, ತುಂಬ ಇದಾಗಿದೆ. ಪಾಪ ನಮ್ಮ ರೈತರುಗಳು ತುಂಬ ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳೆಲ್ಲ ಹೋದಾಗ ಭಾರಿ ಮನ ನೊಂದಿದ್ದಾರೆ. ಸಾಲದಕ್ಕೆ ಅವ್ರ ಮನೆಗೆ ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡು ಕೂಡಿಟ್ಟಿದ್ದು ಸುಟ್ಟೋಗಿದೆ. ಒಡವೆ ಕೂಡ ಎಲ್ಲ ಪೀಸ್ ಪೀಸಾಗಿ ಎಲ್ಲ ಕಪ್ಪಾಗೋಗ್ಬಿಟ್ಟಿದೆ ಒಡವೆ ಕೂಡ. ಇದು ತುಂಬ ಭಾರಿ ನೋವಾಗಿದೆ ಗ್ರಾಮಕ್ಕೆ. ಮತ್ತು ಬಿಡಿಪುರದಲ್ಲಿ ಒಂದು ಗುಡಿಸಲುಗೆ ಬೆಂಕಿ ಬಿದ್ದಿದೆ. ಅಲ್ಲಿ ಇಬ್ಬರು ಮಹಿಳೆಯರಿಗೆ ಸ್ವಲ್ಪ ಗಾಯಗೊಂಡಿದ್ದಾರೆ. ಅವ್ರನ್ನ ಒಂಚೂರು ಆಸ್ಪತ್ರೆ ಹತ್ರ ಭೇಟಿ ಮಾಡಿ ಅವ್ರನ್ನ ಮಾತಾಡ್ಸೋಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಇವ್ರಿಗೆಲ್ಲ ಭಾರಿ ನೋವಾಗಿರೋದ್ರಿಂದ ಸ್ವಲ್ಪ ನಮ್ಮ ತಾಲೂಕು ಆಡಳಿತ ಸ್ವಲ್ಪ ಮುಂದೆ ಬರಬೇಕು. ಈಗಿನ ಗೃಹ ಮಂತ್ರಿಗಳಾದಂಥ ನಮ್ಮ ಪರಮೇಶ್ವರ್ ಸಾಹೇಬರು ಎಲ್ಲರಿಗೂ ಸೂಚನೆ ಕೊಟ್ಟಿದ್ದಾರೆ. ನಾವು ಒಬ್ಬ ಕಾಂಗ್ರೆಸ್ ಪಕ್ಷದ ಪರವಾಗಿ ಕಾರ್ಯಕರ್ತರಾಗಿ ಈ ಬಂದು ಇವ್ರಿಗೆಲ್ಲ ಒಂಚೂರು ಸಾಂತ್ವನ ಹೇಳಿ ಸ್ವಲ್ಪ ಶಕ್ತಿ ತುಂಬ ಕೆಲಸ ಅಂತೂ ಮಾಡ್ತಾಯಿದ್ದೀವಿ. ಈ ನಮ್ಮ ರೈತರು ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದು. ಈ ದೇಶದ ನಮ್ಮ ರೈತರುಗಳು ಕುಗ್ಗಬಾರ್ದು, ಕುಗ್ಗಂಥ ಕೆಲಸ ಆಗಬಾರ್ದು. ನಮ್ಮ ಕೈಲಾದಷ್ಟು ಶಕ್ತಿ ತುಂಬ ಕೆಲಸ ಅಂತೂ ಮಾಡ್ತಾಯಿದ್ದೀವಿ.
ಭೇಟಿಯ ವೇಳೆಯಲ್ಲಿ ಹಂಚಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮರಾಜು, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯ ರವಿಕುಮಾರ್, ಮುಖಂಡರಾದ ಅಶ್ವತ್ಥಪ್ಪ, ಮಾವತೂರು ಕುಮಾರ್, ಕೇಬಲ್ ಸಿದ್ದಗಂಗಯ್ಯ, ಸುರೇಶ್ ಸೇರಿದಂತೆ ಇತರರು ಇದ್ದರು. KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.